ಜಿಲ್ಲಾಧಿಕಾರಿಗಳ ಸಭೆ ಆರಂಭ ಆಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಭಾಗವಹಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಅಭಿಪ್ರಾಯವನ್ನು ಪಡೆದು ಸರ್ಕಾರ ತೀರ್ಮಾನಕ್ಕೆ ಬರುವ ಸಾಧ್ಯತೆಗಳಿದ್ದಾವೆ. ಇವತ್ತು ನಡೆದಂಥ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆಯ ನಂತರ ಬೆಳಗಾವಿ, ವಿಜಯಪುರ ಮತ್ತು ಬಾಗಲಕೋಟೆ, ಕಲಬುರಗಿ, ಹಾವೇರಿ ಇಷ್ಟು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಭಾಗಿಯಾಗ್ತಾ ಇದ್ದಾರೆ. ಕೆಲವೇ ಕೆಲ ರೈತ ಮುಖಂಡರು ಮಾತ್ರ ಭಾಗಿಯಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಸಭೆಯಲ್ಲಿ. ಹಾವೇರಿ ಭಾಗದ ಮುಖಂಡರು ಮಾತ್ರ ಭಾಗಿಯಾಗಿದ್ದಾರೆ ಎನ್ನುವ ಮಾಹಿತಿ ಇದೆ. ಒಂದು ಕಡೆ ಜಿಲ್ಲಾಧಿಕಾರಿಗಳ ಸಭೆ ಆದರೆ ಮತ್ತೊಂದು ಕಡೆ ಕೆಲ ರೈತ ಮುಖಂಡರು ಮತ್ತು ಕಬ್ಬು ಬೆಳೆಗಾರರ ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆಯಲ್ಲಿ ಸಂಧಾನ ಏರ್ಪಡದ ಕಾರಣಕ್ಕಾಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ದರವನ್ನು ಹೆಚ್ಚಳ ಮಾಡಲು ಒಪ್ಪದ ಕಾರಣಕ್ಕಾಗಿ ಈಗ ಸರ್ಕಾರ ಅನಿವಾರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ಈಗ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಬೆಳಗಾವಿ ಭಾಗದಲ್ಲಿ ನಡೆಯುತ್ತಿರುವಂತಹ ಹೋರಾಟ ತೀವ್ರ ಮಟ್ಟಕ್ಕೆ ಹೋಗ್ತಾ ಇದೆ, ಹಿಂಸಾಚಾರದ ರೂಪವನ್ನು ತಾಳುತ್ತಿದೆ, ಹಿಂಸಾಚಾರದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೆಲ ಕಿಡಿಗೇಡಿಗಳು ಯಾರು ಕೂಡ ರೈತರು ಕಲ್ಲೆಸೆಯೋದಕ್ಕೆ ಹೋಗೋದಿಲ್ಲ, ಸಾರ್ವಜನಿಕ ಆಸ್ತಿಗಳನ್ನು ನಾಶ ಮಾಡೋಕ್ಕೆ ಹೋಗೋದಿಲ್ಲ, ಅಮಾಯಕರು ಈ ರಸ್ತೆಯಲ್ಲಿ ಓಡಾಡುವಂಥ ಅಮಾಯಕರ ವಾಹನಗಳಿಗೆ ಕಲ್ಲೊಡೆಯೋಕ್ಕೆ ಹೋಗೋದಿಲ್ಲ, ಯಾವುದೋ ರಾಜ್ಯದಿಂದ ಬಂದಿರುವಂಥ ಕ್ಯಾಂಟರ್ ಲಾರಿಗಳಿಗೆ ಕಲ್ಲು ಹೊಡೆದು ಅಲ್ಲಿರುವ ಚಾಲಕನನ್ನು ಗಾಯಗೊಳಿಸೋದು, ಆ ಲಾರಿಯನ್ನು ಜಖಂಗೊಳಿಸೋದು ನಿಜವಾಗಿಯೂ ಕೂಡ ಒಬ್ಬ ರೈತನಾಗಿ ಅಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಹಕ್ಕಿದೆ. ಹಾಗಂತ ಸಿಕ್ಕ ಸಿಕ್ಕ ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ, ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ಮಾಡಿದ್ರೆ ಅದು ನಿಜವಾಗಿಯೂ ಕೂಡ ರೈತಪರ ಹೋರಾಟ ಅಂತ ಅನ್ನಿಸ್ಕೊಳ್ಳೋದಿಲ್ಲ, ಅದು ಗೂಂಡಾಗಿರಿ ಅಂತ ಅನ್ನಿಸ್ಕೊಳ್ಳುತ್ತೆ ಇನ್ನೊಂದು ರೀತಿಯಲ್ಲಿ. ಯಾಕೆಂದರೆ ನಿಮ್ಮ ಹೋರಾಟ ಸರ್ಕಾರದ ವಿರುದ್ಧ, ನಿಮ್ಮ ಹೋರಾಟ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ. ನೀವು ಹೋರಾಟ ಮಾಡುವಂಥ ಉದ್ದೇಶ ನಿಮ್ಮ ಹೊಲದಲ್ಲಿರುವಂಥ, ಗದ್ದೆಯಲ್ಲಿರುವಂಥ ಕಬ್ಬಿಗೆ ಸೂಕ್ತವಾದ
ಇವತ್ತ ಯಾಕಂದ್ರ ರಾಜ್ಯದ ಮುಖ್ಯಮಂತ್ರಿ ನಂಬದಲ್ಲಿ ಬೆಂಗಳೂರಾಗ ಮೀಟಿಂಗ್ ಮಾಡೋದ್ನ್ಯಾಗ ಅದನ್ನ ಆಕ್ರೋಶ ಮಾಡೋದು ಬೇಡ. ಒಂದು ದಿವಸ ಎರಡು ದಿವಸ ಕಾಲಾವಕಾಶ ಕೊಟ್ಟು ಕೊಡೋನು. ಯಾಕಂದ್ರ ನೂರಾರು ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಐತಿದ. ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ಹೋಗ್ತಕ್ಕಂಥ ಹಣ ಐತಿ. ಆ ಹಣಕಾಸಿನ ವ್ಯವಹಾರನ ಮಧ್ಯಸ್ಥಿನ ರಾಜ್ಯದ ಮುಖ್ಯಮಂತ್ರಿ ವಹಿಸಿ ಕಾರ್ಖಾನೆ ಮಾಲೀಕರನ್ನ ಮಧ್ಯಸ್ಥಿ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಮಾಡತ್ತಾರೋ. ಈಗಾದ್ರೂ ರಾಜ್ಯದ ಮುಖ್ಯಮಂತ್ರಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಕಬ್ಬು ಬೆಳೆಗಾರನ ಬೀದಿ ಒಳಗೆ ಕುಣಿಸಿ ಸರ್ಕಾರ ನಡೆಸ್ತಕ್ಕಂಥ ರಾಜ್ಯ ಸರ್ಕಾರದ ಧರ್ಮ ಅಲ್ಲ, ಕೇಂದ್ರ ಸರ್ಕಾರದ ಅಲ್ಲ. ಅದು FRP ಕೇಂದ್ರ ಸರ್ಕಾರ ಮೋಸಿದೆ. ಅದು 9.5 ಇದ್ದಿದ್ದ 10.25 ಮಾಡ್ಯಾರು. ಕಾರ್ಖಾನೆಯವರು ಸಕ್ಕರೆ ಮಾರಕ್ ಪರ್ಮಿಷನ್ ಕೊಡ್ತಿದ್ದಿಲ್ಲ. ಇದೆಲ್ಲಾನು ಅದಾವ, ನೀವು ಹಿಂದಾಡಿಸಿ ಬಗೆಹರಿಸ್ಕೊರಿ. ನಮ್ಮದು ಬರೀ 200 ರೂಪಾಯಿ ವ್ಯವಹಾರ ನ್ಯಾಯ ಬಂದತ್ತೆ. ಈಗಾಗಲೇ 3200 ಕೊಡ್ತು ಅಂದಾರ, ಇನ್ನು 200 ರೂಪಾಯಿ ಕೊಟ್ಟು ಕಾರ್ಖಾನೆ ಚಾಲೂ ಮಾಡಿರೋದು ನಮ್ಮ ಹೋರಾಟ ಐತಿ. ರಾಜ್ಯದ ಮುಖ್ಯಮಂತ್ರಿಯವರೇ, ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಎಷ್ಟೊತ್ತಿದ್ರು ಇವತ್ತು ರಾತ್ರಿ 11 ಆಗಲಿ 12 ಆಗಲಿ ತಾವು ಕಬ್ಬಿನ ಬಿಲ್ಲನ್ನ ಘೋಷಣೆ ಮಾಡಿ ಅನ್ನದಾತರನ್ನ ಬೀದಿಯಲ್ಲಿ ಎಬ್ಬಿಸ್ತಕ್ಕಂಥ ಕೆಲಸವನ್ನ ರಾಜ್ಯದ ಮುಖ್ಯಮಂತ್ರಿಯವರು ಮಾಡಲೇಬೇಕಂತೇಳಿ ಇಡೀ ನಾಡಿನ ರೈತರ ಪರವಾಗಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಪ್ರತಿಭಟನಾಕಾರರ ಮನವೊಲಿಸಲಿಕ್ಕೆ ಅಲ್ಲಿನ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಶತಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬೆಳಗಾವಿಯ SP Bhimashankar Guled ಪ್ರತಿಭಟನಾಕಾರರ ಮನವೊಲಿಸಲಿಕ್ಕೆ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಅಥವಾ ಕಾನೂನು ಸುವ್ಯವಸ್ಥೆ ಕೈ ತಪ್ಪುತ್ತಿರುವ ಪರಿಸ್ಥಿತಿಯನ್ನ ನಿಭಾಯಿಸಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೂ ಕೂಡ ಖುದ್ದು SP ಫೀಲ್ಡ್ಗಿಳಿದಿದ್ದಾರೆ. SP Bhimashankar Guled ಫೀಲ್ಡ್ಗಿಳಿದಿದ್ದಾರೆ. ಅವರೇ ಖುದ್ದಾಗಿ ಮಾತನಾಡ್ತಾ ಇದ್ದಾರೆ.
ಜಿಲ್ಲಾದ SP ಆಗಿ ನಿಮ್ಮನ್ನ ಕುಡ್ಸಿರ್ ನೀವು ನನಗ. ಇವತ್ ಯಾಕೆ ಹಿಂಗ್ ಮಾಡಾಕತ್ತೀರಿ? ಎಲ್ಲ ನಾವ್ ನಿಮ್ ಜೊತೆ ಇದೀವ ಇಲ್ಲ? ಫೋಟೋ ತೋರ್ಸ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ PSI ಆಸ್ಪತ್ರೆ ಒಳಗ್ ಮಲ್ಕೊಂಡಾನ. ಯಾಕ ನೀವೀಗ ಕಲ್ಲು ಒಗದಿದ್ದಕ್ಕ? ಅವ್ರಪ್ಪ ಯಾರು? ಅವರಪ್ಪ ರೈತ. ಅವ ಕಷ್ಟಪಟ್ಟು ಅವರಿಗೆ PSI ಮಾಡ್ಯಾನ. ನಮ್ಮ ಪ್ರತಿಯೊಬ್ಬ ಪೊಲೀಸ ನನ್ನನ್ನು ಸೇರಿಸಿ ನಮ್ಮಪ್ಪ ಯಾರು ಗೊತ್ತೋ ಇಲ್ಲ? ಮತ್ತ ಒಗೆಯುವುದು ಬೇಡ, ಒಗೆಯುವುದು ಬೇಡ. ಇಲ್ಲಿ ತನಕ ಈ ಖಾಕಿ ಮೇಲೆ ಹಸಿರು ಟವೆಲ್ ಅಟ್ಟೆ ಇಲ್ಲ. ನಾವು ನಿಮ್ ಜೊತೆ ಇದೀವಿ, ಸರ್ಕಾರ ನಿಮ್ ಜೊತೆ ಐತಿ, ಅದನ್ನ ನೀವು ನೆನಪಿಟ್ಕೋಬೇಕು. ಇಟ್ಟೊತ್ತು ಆಯ್ತಾಯ್ತು, ಕೇಳ್ರಿಲ್ಲಿ. ನಮ್ಮ ಎಲ್ರ ಅಪ್ಪದೇರು ನಾವು ಕಾಕಿ ಹಾಕೊಂಡಿರ್ಬೋದು. ಕಾಕಿ ಹಾಕೊಳ್ಳೋಕ್ ಕಾರಣ ರೈತನೇ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ರೈತ. ನಾವು ನಿಮ್ ಜೊತೆ ಇದೀವಿ. ನಿಮ್ಮ SP ಆಗಿ ಕಳೆದ 2 ವರ್ಷ 2 ತಿಂಗಳಿಂದ ನಿಮ್ ಜೊತೆ ಕೆಲಸ ಮಾಡಾಕತ್ತೀನಿ. ಗಂಡಗಲಿ ಬೆಳಗಾವಿ ಜಿಲ್ಲಾದ SP ಆಗಿ ನಿಮ್ಮನ್ನ ಕುಡ್ಸಿರ್ ನೀವು ನನಗ. ಇವತ್ ಯಾಕೆ ಹಿಂಗ್ ಮಾಡಾಕತ್ತೀರಿ? ಎಲ್ಲ ನಾವು ನಿಮ್ ಜೊತೆ ಇದೀವ ಇಲ್ಲೋ? ಫೋಟೋ ತೋರ್ಸ್ರಿ. ಇಲ್ಲಿ ನೋಡ್ರಿ.